ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಮೋಸ್ಟ್ ಪಾಪ್ಯುಲರ್ ಆ್ಯಂಡ್ ವೈರಲ್ ಆಗಿರೋ ರೋಸ್ಮೇರಿ ವಾಟರ್ನ ಮನೇಲೇ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಈಗ ನಮಗೆ ಈ ವಾಟರ್ನ ಪ್ರಿಪೇರ್ ಮಾಡೋಕ್ಕೆ ಈ ಮೂರು ಐಟಮ್ಸ್ ಬೇಕಾಗಿರುತ್ತೆ. ಒಂದು ಮೇಯ್ನ್ ಸಾಮಗ್ರಿ ಬಂದು ರೋಸ್ಮೇರಿ, ಇನ್ನೊಂದು ಲವಂಗ ಮತ್ತು ಮೆಂತ್ಯ. ಈ ಇದಕ್ಕೆ ಇನ್ನೂ ಎರಡು ಸಾಮಗ್ರಿಗಳನ್ನ ನಾವು ಆ್ಯಡ್ ಮಾಡ್ಬೋದು. ಏನಂದರೆ ಕರ್ಬೇವಿನ ಸೊಪ್ಪು ಮತ್ತು ಪುದೀನಾನು ಕೂಡ ನಾವು ಇದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ನಾನು ಈಗ ಈ ಮೂರು ಸಾಮಗ್ರಿಗಳನ್ನು ಬಳಸಿ ರೋಸ್ಮೇರಿ ವಾಟರ್ನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಒಂದು ದಪ್ಪ ತಳ ಇರೋ ಬಾಣಲೆನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ನೀರು ಹಾಕೋಬೇಕು. ನಾನು ಸಪೋಸ್ ಇವಾಗ ಒಂದು ಲೀಟ್ರು ನೀರು ಹಾಕ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ಳಿ. ಅದರ ಅರ್ಧದಷ್ಟು ನೀರಾಗೋವರೆಗೂ ನಾವು ಈ ಪ್ರಾಪರ್ಟಿನೆಲ್ಲ ಹಾಕ್ಕೊಂಡು ಕುದಿಸ್ಕೋಬೇಕಾಗುತ್ತೆ. ಅಂದರೆ ನಿಮಗೆ ನಿಮ್ಮ ಅನುಕೂಲಕ್ಕೆ ನಿಮಗೆ ಎಷ್ಟು ನೀರು ಬೇಕಾಗಿರುತ್ತೆ ಅಷ್ಟು ನೀರನ್ನು ನೀವು ಹಾಕೋಬೋದು. ಅದಕ್ಕೆ ಎಷ್ಟು ಬೇಕೋ ಪ್ರಾಪರ್ಟಿನ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಈಗ ನಾವು ಸಪೋಸ್ ನೀರನ್ನ ಜಾಸ್ತಿ ಮಾಡ್ಕೊಂಡ್ವಿ ಅಂದರೆ ನೀವು ರೋಸ್ಮೇರಿ, ಮೆಂತ್ಯ, ಲವಂಗ ಆ ಕ್ವಾಂಟಿಟಿ ಕೂಡ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಲವಂಗ ಮತ್ತು ಮೆಂತ್ಯನ ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ ದಪ್ಪ ದಪ್ಪಗೆ. ಏಕೆಂದರೆ ಹಾಗೆ ಹಾಕೋದಕ್ಕಿಂತ ಈಗ ಸ್ವಲ್ಪ ಕ್ರಷ್ ಮಾಡಿ ಹಾಕೋದ್ರಿಂದ ಅದರ ಏನು ಗುಣಗಳಿದೆ, ಅದರ ಪ್ರಾಪರ್ಟೀಸ್ ಏನಿದೆ ನೀರಿನಲ್ಲಿ ತುಂಬ ಚೆನ್ನಾಗಿ ಸುಲಭವಾಗಿ ಬೇಗ ಟ್ರಾನ್ಸ್ಫರ್ ಆಗುತ್ತೆ ಎಲ್ಲನೂ ಅಂತ ಹೇಳ್ಬಿಟ್ಟು ನಾನು ಇದನ್ನು ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಇದು ಮೇನ್ ಇನ್ ಸಾಮಗ್ರಿ ಬಂದು ರೋಸ್ಮೇರಿ. ಇದು ಡ್ರೈ ಇದೆ ಫ್ರೆಂಡ್ಸ್. ನಾನು ಆನ್ಲೈನಲ್ಲಿ ತರಿಸಿದಾಗ ಇದು ಹಸಿದಿತ್ತು. ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಇದನ್ನು ಹಸಿಯಾಗಿ ಕೂಡ ಯೂಸ್ ಮಾಡ್ಬೋದು. ಬಟ್ ಹಸಿಯಾಗಿ ಯೂಸ್ ಮಾಡೋದಕ್ಕಿಂತ ನಾವು ಡ್ರೈ ಮಾಡಿ ಯೂಸ್ ಮಾಡೋದು ತುಂಬ ಒಳ್ಳೆಯದು ಅಂತ ನಾನು ರಿವ್ಯೂಸ್ ಎಲ್ಲ ನೋಡಿದಾಗ ನನಗೆ ಗೊತ್ತಾಯಿತು. ಅದಕ್ಕೋಸ್ಕರ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ, ಈಗ ಇದು ಇವು ಮೂರು ಸಾಮಗ್ರಿಗಳನ್ನ ನಾವು ನೀರಿಗೆ ಸೇರಿಸ್ಕೊಳ್ಳೋಣ. ಇದ್ರ ಜೊತೆಗೆ ನಾವು ಇನ್ನೂ ಎರಡು ಸಾಮಗ್ರಿಗಳನ್ನ ಜೋಡಿಸ್ಕೋಬೋದು. ಅಂದರೆ ಇನ್ನೂ ಎರಡು ಸಾ ಪದಾರ್ಥವನ್ನು ನಾವು ಇದಕ್ಕೆ ಸೇರಿಸೋದ್ರಿಂದ ಈ ವಾಟರ್ಗೆ ಇನ್ನೂ ಜಾ ಹೆಚ್ಚಿನ ವ್ಯಾಲ್ಯೂ ಬರುತ್ತೆ, ಹೆಚ್ಚಿನ ಔಷಧಿ ಗುಣಗಳಾಗಿರ್ಬೋದು, ಹೇರ್ ಗ್ರೋತ್ಗೆ ಇನ್ನೂ ಹೆಚ್ಚಿನ ಬೆನಿಫಿಟ್ಸ್ನ ನಾವು ಪಡ್ಕೋಬೋದಾಗುತ್ತೆ. ಅದೇನೆಂದರೆ ಮಿಂಟು ಫ್ರೆಂಡ್ಸ್. ಮಿಂಟ್ ಅಂದರೆ ಪುದೀನ ಎಲೆಗಳನ್ನ ಸೇರಿಸ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಕರ್ಬೇವಿನ ಎಲೆ ಕೂಡ ಇದಕ್ಕೆ ಸೇರಿಸ್ಕೋಬೋದು. ಇವನ್ನ ನೀರಿಗೆ ಹಾಕಿದ್ಮೇಲೆ ನಾವು ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಡಬೇಕು ಫ್ರೆಂಡ್ಸ್.
ಇವಾಗೆಲ್ಲ ನಿಮಗೆ ಗೊತ್ತಿರೋ ಹಂಗೆ ಎಲ್ಲ ಹೆಣ್ಮಕ್ಳು ಕೂಡ ಯಾರೂ ಖಾಲಿಯಾಗಿ ಇರೋಲ್ಲ, ಎಲ್ಲರೂ ಕೆಲಸಕ್ಕೆ ಹೋಗೋದ್ರಿಂದ ಅವ್ರದ್ದೇ ಆದ ಕೆಲಸ ಕಾರ್ಯಗಳು ಇರೋದ್ರಿಂದ ಕೆ ಹೆಣ್ಮಕ್ಳಿಗೆ ಪದೇ ಪದೇ ವಾ ಈ ರೋಸ್ಮೆರಿ ವಾಟರ್ನ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಆಗ್ತಿರಲ್ಲ. ಅಂಥವರು ನಮಗೆ ಒಂದು ಲೀಟ್ರ್ ಬೇಕು, ರೆಡಿ ರೋಸ್ಮೆರಿ ವಾಟರ್ ಒಂದು ಲೀಟ್ರ್ ಬೇಕು ಅಂದಾಗ ನಾವು ಎರಡು ಲೀಟ್ರು ನೀರನ್ನ ಹಾಕ್ಕೊಂಡು ರೋಸ್ಮೆರಿ ಮತ್ತು ಮೆಂತ್ಯ ಮತ್ತು ಲವಂಗನೂ ಕೂಡ ಸ್ವಲ್ಪ ಕ್ವಾಂಟಿಟಿನ ಹೆಚ್ಚಿಸ್ಕೊಂಡು ಒಂದು ಲೀಟ್ರು ಮಾಡಿಕೊಂಡು ನಾವು ಫ್ರಿಜ್ನಲ್ಲಿ ಅದನ್ನು ಸ್ಟೋರ್ ಮಾಡಬೇಕಾಗುತ್ತೆ. ಎಲ್ಲನೂ ಹೊರಗಡೆ ಇಡೋದು ಬೇಡ. ಇದನ್ನು ಫ್ರಿಜ್ನಲ್ಲಿ ಇಟ್ಕೊಂಡು ನೀವು ಎಷ್ಟು ದಿವಸ ಬೇಕಾದರೂ ಯೂಸ್ ಮಾಡ್ಕೊಬೋದು. ಒಂದು ಏರ್ ಕಂಟೈನರ್ ಬಾಟ್ಲಾಗಿರ್ಬೋದು, ಬಾಕ್ಸ್ ಆಗಿರ್ಬೋದು, ಅದಕ್ಕೆ ಹಾಕಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡೋದ್ರಿಂದ ಇದೇನು ಹಾಳಾಗಲ್ಲ, ಕೆಡೋದಿಲ್ಲ ಅಂತಲೇ ಹೇಳ್ಬೋದು. ಈಗ ನೋಡಿ, ಇದು ಕುದಿ ಬರ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಇದನ್ನು ಸ್ವಲ್ಪ ಹೈ ಫ್ಲೇಮಲ್ಲೇ ಕುದಿಸ್ಬೇಕಾಗುತ್ತೆ ಸ್ಟಾರ್ಟಿಂಗು. ಸ್ವಲ್ಪ ಟೈಮ್ ಆದಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ಗೆ ಫ್ಲೇಮ್ಗೆ ಇಟ್ಕೋಬೇಕಾಗುತ್ತೆ. ಯಾಕೆಂದರೆ ಇದು ಚೆನ್ನಾಗಿ ಕುದಿಬೇಕಾಗುತ್ತೆ ನಮಗೆ. ಅದರಲ್ಲಿರ್ತಕ್ಕಂಥ ಒಳ್ಳೆಯ ಔಷಧಿ ಗುಣಗಳಿರ್ಬೋದು, ಪ್ರಾಪರ್ಟೀಸು ನೀರಿಗೆ ಟ್ರಾನ್ಸ್ಫರ್ ಆಗಬೇಕಾಗಿರುತ್ತಲ್ವ, ಅದಕ್ಕೆ ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಇದನ್ನು ಲೋ ಫ್ಲೇಮಲ್ಲಿ ನಿಧಾನವಾಗಿ ಕುದಿಸಿದ್ರೆ ನಮಗೆ ಇನ್ನೂ ಒಳ್ಳೆ ವಾಟರ್ ವಾಟರ್ನ ಕ್ವಾನ್ ಕ್ವಾಲಿಟಿ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು ಈ ರೋಸ್ಮೇರಿ ವಾಟರ್ದು. ನಾವು ಯಾಕೆಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಬಿಟ್ರೆ ಬೇಗ ಕುದ್ದು ಬಿಡುತ್ತೆ, ನೀರು ಬೇಗ ಡ್ರೈ ಆಗೋದ್ರಿಂದ ಲೋ ಫ್ಲೇಮಲ್ಲಿ ಇದನ್ನು ಕುದಿಸ್ಕೊಳ್ಳೋದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಸೊ ನಮಗೆ ಟೈಮ್ ಇದ್ದಾಗ ಇದನ್ನು ಆರಾಮ್ಸೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಮಾಡ್ಕೊಂಬಿಡ್ಬೋದು. ಏನು ಜಾಸ್ತಿ ಸಮಯ ಕೂಡ ಹಿಡಿಯಲ್ಲ ಹಿಡಿಯೋದಿಲ್ಲ. ಒಂದು ಸಲ ಇದನ್ನು ಮಾಡಿಟ್ಕೊಂಡ್ಬಿಟ್ರೆ ನಾವು ಒಂದು ಎಷ್ಟು ಬೇಕೋ ಮಾಡಿಟ್ಕೊಂಡ್ರೆ ಆರಾಮಾಗಿ ನಾವು ಏರ್ ಸ್ಪ್ರೇನ ಮಾಡ್ಕೋಬೋದು. ವಾರಕ್ಕೆ ಈ ಸ್ಪ್ರೇನ ನಿಮಗೆ ವಾರಕ್ಕೆ ಎರಡು ಸತಿ ಮಾಡಿದ್ರೂ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ವಾರದಲ್ಲಿ ಎರಡು ಸಲ ಫುಲ್ ಅಪ್ಲೈ ಮಾಡಿ ಮಾಡಿ ಈಗ ಇದನ್ನು ಏನಿದ್ರು ನೈಟ್ ಸ್ಪ್ರೇ ಮಾಡಿ ಬೆಳಗ್ಗೆ ಏರ್ ವಾಶ್ ಮಾಡೋದು ತುಂಬ ಒಳ್ಳೆಯದು. ಏಕೆಂದರೆ ಡೇ ಟೈಮಲ್ಲಿ ಯಾರಿಗೂ ಅಷ್ಟು ಟೈಮ್ ಇರೋದಿಲ್ಲ ಅಂತ ಹೇಳ್ಬೋದು, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ. ಇನ್ನೊಂದು ಫ್ರೆಂಡ್ಸ್, ಇದು ಬರೀ ಹೆಣ್ಮಕ್ಳೇ ಸ್ಪ್ರೇ ಮಾಡ್ಕೋಬೇಕು ಅಂತ ಏನಿಲ್ಲ, ಗಂಡು ಮಕ್ಕಳು ಕೂಡ ಯಾರಿಗೆ ಕೂದಲು ಉದುರುತ್ತಿರುತ್ತೆ ಅಂಥವರು ಕೂಡ ಗಂಡು ಮಕ್ಕಳು ಕೂಡ ಇದನ್ನು ಸ್ಪ್ರೇ ಮಾಡ್ಕೋಬೋದು. ಏನು ಇನ್ ಹೆಣ್ಮಕ್ಳೇ ಮಾಡ್ಕೋಬೇಕು ಅಂತ ಏನಿಲ್ಲ. ನೋಡಿರಿ, ಈಗ ಚೆನ್ನಾಗಿ ಕುದೀತಾ ಇದೆ. ನಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಈ ನೀರಿನ ಕಲರ್ ಚೇಂಜ್ ಆಗುತ್ತೆ, ವಾಟರ್ನ ಕಲರ್ ಚೇಂಜ್ ಆಗುತ್ತೆ. ನೀರಿನ ಬಣ್ಣ ಬದಲಾದಾಗ ನಾವು ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗೋಕ್ಕೆ ಬಿಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದೀತಾ ಇದೆ.
ಫ್ರೆಂಡ್ಸ್, ನಾವು ಏನಂದರೆ ಆನ್ಲೈನಲ್ಲಿ ಸಿಗತ್ತೆ ರೇ ವಾಟರು, ರೋಸ್ಮೇರಿ ವಾಟರು. ಅದನ್ನು ನಾವು ತಗೊಳ್ಬೇಕು ಅಂದರೆ ಪ್ರತಿ ಸಲವೂ ಪೇ ಮಾಡಿ ತಗೊಳ್ಬೇಕಾಗುತ್ತೆ, ಸ್ವಲ್ಪ ಕಾಸ್ಟ್ಲಿನೂ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಲೋ ಬಜೆಟಲ್ಲಿ ಬರೀ ಇಪ್ಪತ್ತು ರೂಪಾಯಲ್ಲಿ ನಾವು ಈ ವಾಟರ್ನ ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ಈ ರೋಸ್ಮೇರಿ ವಾಟರ್ ನಮಗೆ ಆನ್ಲೈನಲ್ಲಿ ಇಪ್ಪತ್ತು ರೂಪಾಯಿಗೆಲ್ಲ ಸಿಗುತ್ತೆ ಗ್ರಾಮ್ ಲೆಕ್ಕ. ಅದನ್ನು ಒಂದು ಸಲ ತರಿಸ್ಕೊಂಡು ನಾವು ಪ್ರಿಪೇರ್ ಮಾಡ್ಕೋಬೋದು. ಲೋ ಬಜೆಟಲ್ಲಿ ನಮಗೆ ಈ ವಾಟರ್ ರೆಡಿ ಆಗುತ್ತೆ. ಯಾಕೆಂದರೆ ನಾವು ಬರೀ ಇಪ್ಪತ್ತು ರೂಪಾಯಿಗೆ ರೋಸ್ಮೇರಿ ತರಿಸ್ಕೊಂಡ್ರೆ ಸಾಕು. ಮೆಂತ್ಯ, ಲವಂಗ, ಕರಿಬೇವು, ಪುದೀನ ಎಲ್ಲ ನಮಗೆ ಮನೇಲೇ ಈಸಿಯಾಗಿ ಸಿಗೋದ್ರಿಂದ ನಾವು ಅತಿ ಕಡಿಮೆ ಬೆಲೆಯಲ್ಲಿ ಈ ವ ಫುಲ್ ವೈರಲ್ ಆಗಿರುವ, ಮೋಸ್ಟ್ ವಾಂಟೆಡ್ ಆಗಿರುವ ಈ ವಾಟರನ್ನು ನಾವು ತೀರಾ ತೀರಾ ಲೋ ಬಜೆಟಲ್ಲಿ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳೋದು ನಮಗೂ ಖುಷಿ, ಮತ್ತು ಅದೇ ರಿಸಲ್ಟು ಬರುತ್ತೆ. ರಿಸಲ್ಟಲ್ಲೇನು ಬದಲಾವಣೆ ಇರೋದಿಲ್ಲ. ಅದಕ್ಕೋಸ್ಕರ ಇದು ನಮ್ಮ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದರ ಆ ಈ ವಾಟರ್ನ ನಾನು ನಾನು ಒಂದು ಮಂತಿಂದ ಉಪಯೋಗಿಸ್ತಾ ಇದ್ದೀನಿ. ಅದು ಒಳ್ಳೆ ನನಗೆ ರಿಸಲ್ಟ್ ಬಂದಿರೋದ್ರಿಂದ ನಾನು ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಈ ವಾಟರ್ನ ಪ್ರಿಪೇರ್ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಈಗ ನಾನು ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾವು ಸ್ವಂತ ಸ್ವತಃ ರಿಸಲ್ಟ್ ನೋಡಿದ ಮೇಲೇ ಇನ್ನೊಬ್ಬರಿಗೆ ಹೇಳೋದು ತುಂಬ ಒಳ್ಳೆಯದು ಅಂತ ನನ್ನ ಭಾವನೆ. ಅದಕ್ಕೋಸ್ಕರ ನಾನು ಫಸ್ಟು ಯೂಸ್ ಮಾಡಿ ಅದ್ರ ರಿಸಲ್ಟ್ ನೋಡಿಕೊಂಡು ಆಮೇಲೆ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಮೊದಲೇ ನಾನು ವೀಡಿಯೋ ಮಾಡಿರಲಿಲ್ಲ. ನನಗೆ ರಿಸಲ್ಟ್ ಬಂದ ಮೇಲೆ ಎರಡನೇ ಸತಿ ಈ ವಾಟರ್ನ ಪ್ರಿಪೇರ್ ಮಾಡ್ತಾಯಿರೋದು ನಾನು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಕುದೀತಾ ಇದೆ. ಈ ಕುದೀತಾ ಇರಬೇಕಾದ್ರೆ ನಮಗೆ ತುಂಬ ಒಳ್ಳೆ ಫೇ ಫ್ಲೇವರ್ ಬರುತ್ತೆ. ಅರೋಮಾ, ರೋಸ್ಮೇರಿ ಅರೋಮಾ ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸ್ಮೆಲ್ ಅಂತೂ ಇದು ತುಂಬ ಅಸಮ್ ಆಸಮ್ಮಾಗಿರುತ್ತೆ. ನೀವು ಅಂದ್ಕೋಬೋದು ಈ ವಾಟರ್ನ ನಾವು ತಲೆಗೆ ಸ್ಪ್ರೇ ಮಾಡಿಕೊಂಡ್ರೆ ಬ್ಯಾಡ್ ಸ್ಮೆಲ್ ಬರ್ಬೋದು, ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಆಗಿರ್ಬೋದು ಅಂತ. ಅಂಥದ್ದೇನಿಲ್ಲ ಫ್ರೆಂಡ್ಸ್, ಬ್ಯಾಡ್ ಸ್ಮೆಲ್ಲು ಬರಲ್ಲ. ನಿಮಗೆ ಈ ವಾಟರ್ನ ಸ್ಪ್ರೇ ಮಾಡಿಕೊಂಡು ನೀವು ಹಾಗೆ ಕೂಡ ಇರ್ಬೋದು. ಏನು ಅಂಟಂಟು ಥರ ಆ ಥರ ಏನಿರಲ್ಲ. ಆರಾಮ್ಸೆ ನಾವು ಸ್ಪ್ರೇ ಮಾಡಿಕೊಂಡು ವಾ ಹೊರಗಡೆನೂ ಹೋಗಿ ಬರ್ಬೋದು ಅಥವಾ ಮನೆಯಲ್ಲೇ ಇರ್ಬೋದು. ಏನು ಅಂಥ ಡಿಫ್ರೆನ್ಸ್ ಇರಲ್ಲ ಅಂತಲೇ ಹೇಳ್ಬೋದು.
ಈ ಕುದೀತಾ ಇರಬೇಕಾದ್ರೆ ಈ ಈ ಹದದಲ್ಲಿ ನಾವು ಈ ಕಲರ್ ಏನು ಚೇಂಜ್ ಆಗಿರುತ್ತೆ ಆ ಟೈಮಲ್ಲಿ ನಾವು ಸ್ಟವ್ ಆಫ್ ಮಾಡಿಕೊಂಡು ಅದನ್ನು ಐದರಿಂದ ಆರು ಗಂಟೆವರೆಗೂ ಮುಚ್ಚಿಟ್ಬಿಡ್ಬೇಕಾಗುತ್ತೆ ಫ್ರೆಂಡ್ಸ್. ಅದನ್ನು ತಣ್ಣ ಫುಲ್ಲು ತಣ್ಣಗಾಗಬೇಕದು. ಫುಲ್ ಮುಚ್ಚಿಟ್ಬಿಟ್ಟು ಆಮೇಲೆ ನಾವು ಒಂದು ಸ್ಟೈನ್ ಇದು ಸ್ಟೈನರ್ ತಗೊಂಡು ಸ್ಟ್ರೈನ್ ಮಾಡಿಕೊಂಡು ಒಂದು ಸ್ಪ್ರೇ ಬಾಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗುತ್ತೆ ಈ ವಾಟರ್ನ. ನೋಡ್ತಾ ಇರ್ಬೋದು ನೀವು, ಕಲರ್ ಇವಾಗ ಪರ್ಫೆಕ್ಟಾಗಿ ಕಲರ್ ಚೇಂಜ್ ಆಗಿದೆ, ಗೊತ್ತಾಗ್ತಾ ಇದೆ ಕಲರ್ ಚೇಂಜ್ ಆಗಿರೋದು. ಇದು ತುಂಬ ಈಸಿ, ತುಂಬ ಈಸಿ ಫ್ರೆಂಡ್ಸ್. ಸೊ ಎಲ್ಲರೂ ಮನೆಗೆ ಮಾಡ್ಕೋತೀರಾ ಇವತ್ತಿನಿಂದಲೇ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಮನೇಲಿ ಪ್ರಿಪೇರ್ ಮಾಡಿಕೊಂಡು ನಿಮ್ಮ ಹೇರ್ ಕೇರ್ ಮಾಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಇದೆ ಅಂತಲೇ ಹೇಳ್ಬೋದು. ಅದರ ಏರ್ ಆಯಿಲ್ನು ಕೂಡ ನಾವು ಮಾಡ್ಕೋಬೋದು ಮನೆಯಲ್ಲೇ. ಅದನ್ನು ನಾನು ಈ ರೋಸ್ಮೇರಿ ಬಳಸ್ಕೊಂಡು ನಾವು ಆಯಿಲ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಈಗ ಈ ವಾಟರ್ ಮಾಡೋದು ಹೇಗೆ ಅಂತ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈ ಟೈಮಲ್ಲಿ ನಾವು ಸ್ಟವ್ ಆಫ್ ಮಾಡಿದ್ದೀನಿ ಇವಾಗ. ನೋಡಿ, ಇವಾಗ ಕಲರ್ ಚೇಂಜ್ ಆಗಿರೋದು ನಿಮಗೆ ಗೊತ್ತಾಗ್ತಾ ಇದೆ. ಆಮೇಲೆ ಇದು ಈಗ ನಾವು ಶೋಧಿಸ್ಕೊಂಡಾದ್ಮೇಲೆ ಇದು ಬಂದಿದ್ದು ಏನು ಮಾಡಬೇಕು ಅಂತ ನೀವು ತಲೆಯಲ್ಲಿ ಓಡ್ತಾ ಇರ್ಬೋದು, ಅಯ್ಯೋ ವೇಸ್ಟ್ ಆಗುತ್ತಲ್ಲ ಅಂತ. ಅದನ್ನು ನಾವು ವೇಸ್ಟ್ ಮಾಡೋ ಹಂಗಿಲ್ಲ ಫ್ರೆಂಡ್ಸ್. ಇದು ಏನು ಮಾಡಬೇಕು ಅಂತ ನೀವು ಮುಂದೆ ಹೇಳ್ತಾ ಹೋಗ್ತೀನಿ. ಇದು ಕೂಡ ನಮಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ವೇಸ್ಟ್ ಮಾಡೋಂಗಿಲ್ಲ, ವೇಸ್ಟ್ ಏನಾಗಲ್ಲ ಫ್ರೆಂಡ್ಸ್. ಸೊ ಆರಾಮಾಗಿ ನಾವು ಯಾವುದನ್ನು ವೇಸ್ಟ್ ಮಾಡದೆ ಯೂಸ್ ಮಾಡ್ಕೋಬೋದು. ಹೇಗೆ ಅಂತ ನಾನು ಮುಂದೆ ಹೇಳ್ತೀನಿ. ಇವಾಗ ಇದು ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದಾದಮೇಲೆ ಸ್ವಲ್ಪ ಇದನ್ನು ತಣ್ಣಗೆ ಹಾಕೋಕ್ಕೆ ನಾವು ಬಿಡಬೇಕಾಗುತ್ತೆ. ನೋಡ್ತಾ ಇರ್ಬೋದು ಆ ಕಲರ್ ಎಷ್ಟು ಚೇಂಜ್ ಆಗಿದೆ. ನಾವು ಹಾಕಿದಾಗ ನೀರು ಹೆಂಗಿತ್ತು, ಇವಾಗ ನೋಡಿ ಫ್ರೆಂಡ್ಸ್ ಆ ಕಲರ್ ಹೇಗಿದೆ. ಏಕೆಂದರೆ ನಾನು ಇನ್ನೂ ಸ್ವಲ್ಪ ಕುದೀಲಿ, ಇನ್ನೂ ಅದು ಚೆನ್ನಾಗಿ ಅದರಲ್ಲಿರೋ ಪ್ರಾಪರ್ಟೀಸ್ ಎಲ್ಲ ನೀರಿಗೆ ಟ್ರಾನ್ಸ್ಫರ್ ಆಗಲಿ ಅಂದ್ಬಿಟ್ಟು ಮತ್ತೆ ನಾನು ಸಿಮ್ಮಲ್ಲಿ ಇಟ್ಟು ಕುದಿಸ್ತಾ ಇದ್ದೀನಿ. ಇನ್ನೂ ಒಂದು ಎರಡು ನಿಮಿಷ ಮೂರು ನಿಮಿಷ ಕುದಿಸೋಣ ಅಂದ್ಬಿಟ್ಟು ಮತ್ತೆ ನಾನು ಸಿಮ್ಮಲ್ಲಿಟ್ಟು ಕುದಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ನನಗೆ ಒಳ್ಳೆ ರಿಸಲ್ಟ್ ಬರೋದ್ರಿಂದ ಅದನ್ನು ಚೆನ್ನಾಗಿ ಕುದಿಸಿ ಆ ವಾಟರ್ನ ಇನ್ನೂ ಸ್ವಲ್ಪ ಕ್ವಾಲಿಟಿ ಅಂದರೆ ವಾಟ ಆ ವಾಟರ್ನ ಬೆನಿಫಿಟ್ಸ್ನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಕುದಿಯೋಕ್ಕಿಟ್ಟಿದ್ದೀನಿ. ಏಕೆಂದರೆ ನನಗೆ ಇನ್ನೂ ಸ್ವಲ್ಪ ಕಲರ್ ಕಡಿಮೆ ಅಂತ ಅನ್ನಿಸ್ತು, ಇನ್ನೂ ಸ್ವಲ್ಪ ವಾಟರಲ್ಲಿ ಕಲರ್ ಬರಬೇಕು ಅಂತ ಅನ್ನಿಸ್ತು. ಮತ್ತು ನಾನು ಸ್ಟವ್ ಹಚ್ಚಿ ಕುದಿಸ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡ್ತಾ ಇರ್ಬೋದು ಇವಾಗ ಹೆಂಗೆ ಕಲರ್ ಆ ರೋಸ್ಮೇರಿ ಎಲ್ಲ ಬೆಂದು ಬೆಂದು ನೀರಲ್ಲಿ ಯಾವ ಥರ ಶಿಂಕ್ ಆಗಿದೆ ಅಂದ್ಬಿಟ್ಟು ಅದರಲ್ಲಿರೋ ಏನು ಕ್ವಾಲಿಟೀಸ್ ಇದೆ, ಪ್ರಾಪರ್ಟೀಸ್ ಇದೆ ಎಲ್ಲನೂ ಬಿಟ್ಕೊಂಡಿದೆ. ಸೊ ಇವಾಗ ನಾನು ಸ್ಟವ್ ಆಫ್ ಮಾಡಿ ತಟ್ಟೆ ಮುಚ್ಚಿಟ್ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಈಗ ಮುಚ್ಚಿಟ್ಟಿದ್ದೀನಿ. ಇದನ್ನು ನಾವು ಒಂದು ಐದರಿಂದ ಆರು ಗಂಟೆ ಹಾಗೆ ಬಿಟ್ಟು ಅದನ್ನು ತಣ್ಣಗಾಗೋಕ್ಕೆ ಬಿಡಬೇಕಾಗುತ್ತೆ. ನೋಡಿ ಇವಾಗ ತಣ್ಣಗಾಗಿದೆ, ತೆಗಿತಾ ಇದ್ದೀನಿ. ನೋಡಿ ನೀರಿನ ಕಲರ್ ಗೊತ್ತಾಗ್ತಾ ಇದೆ ಅಲ್ವಾ ಫ್ರೆಂಡ್ಸ್, ಯಾವ ಥರ ಆಗಿದೆ ಅಂದ್ಬಿಟ್ಟು. ಈ ಟೈಮಲ್ಲಿ ನಾವು ಇದನ್ನು ಶೋಧಿಸ್ಕೋಬೇಕಾಗುತ್ತೆ. ನೋಡಿ ಈ ಥರ ಒಂದು ಸ್ಟೈನರ್ ತಗೊಂಡು ಒಂದು ಗ್ಲಾಸ್ಗೆ ಇದನ್ನು ಸೋಸ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ನಿಧಾನವಾಗಿ ನಾವು ಸೋಸ್ಕೋಬೇಕಾಗುತ್ತೆ. ಆ ವಾಟರ್ನ ಒಂದು ಗ್ಲಾಸಿಗೆ ಶೋಧಿಸ್ಕೊಂಡು ಮತ್ತು ಟ್ರಾನ್ಸ್ಫರ್ ಮಾಡ್ಕೋಬೇಕಾಗುತ್ತೆ ಸ್ಪ್ರೇ ಬಾಟಲ್ಸ್ಗೆ. ನೋಡಿ ಆಗಲೇ ಹೇಳಿದ್ನಲ್ಲ, ಇದು ಕೂಡ ವೇಸ್ಟ್ ಆಗಲ್ಲ ಅಂತ. ಇದನ್ನು ನಾವು ಹೇಗೆ ಬಳಸ್ಬೋದು ಅಂದರೆ, ಇದನ್ನು ನಾವು ವೇಸ್ಟ್ ಮಾಡೋ ಹಾಗಿಲ್ಲ, ವೇಸ್ಟ್ ಮಾ ಆಗೋದು ಇಲ್ಲ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನೈಸಾಗಿ ಪೇಸ್ಟ್ ಮಾಡಿಕೊಂಡು ನೀವು ತಲೆಗೆ ಮೆಹಂದಿ ಹಚ್ಚುತ್ತೀರಾ ಅಂದರೆ ಆ ಮೆಹಂದಿಗೆ ಮಿಕ್ಸ್ ಮಾಡಿ ಕೂಡ ಹಚ್ಕೊಬೋದು. ಇಲ್ಲ ನಾವು ಮೆಹಂದಿ ಹಚ್ಚೋಲ್ಲ ಅಂತ ಅನ್ನೋರು ಇದನ್ನೇ ನಾವು ಪ್ಯಾಕಾಗಿ, ಏರ್ ಪ್ಯಾಕಾಗಿ ಕೂಡ ಯೂಸ್ ಮಾಡ್ಕೊಬೋದು. ಇದ್ರ ತುಂಬ ರಿಸಲ್ಟ್ ಬರೋದು, ಇದು ಒಳ್ಳೆಯದಾಗುತ್ತೆ, ಏರ್ ಶೈನ್ ಆಗುತ್ತೆ ಮತ್ತು ಸಿಲ್ಕಿ ಆಗುತ್ತೆ ಇದನ್ನು ನಾವು ಏರ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ. ಸೊ ಇದನ್ನು ನಾವು ವೇಸ್ಟ್ ಮಾಡದೆ ಇದನ್ನು ನೈಸಾಗಿ ರುಬ್ಕೊಂಡು ಅದನ್ನು ಏರ್ ಪ್ಯಾಕ್ ಮಾಡಿಕೊಂಡು ಯೂಸ್ ಮಾಡ್ಕೊಬೋದು. ಇದನ್ನು ನಾವು ಏನು ವೇಸ್ಟ್ ಮಾಡೋಂಗಿಲ್ಲ, ಮೆ ಯಾವುದು ಇದರಲ್ಲಿ ವೇಸ್ಟ್ ಆಗೋವಂಥದ್ದು ಇರಲ್ಲ ಫ್ರೆಂಡ್ಸ್. ಸೊ ಈಗ ನಾವು ಒಂದು ಸ್ಪ್ರೇ ಬಾಟಲ್ನ ತಗೊಂಡು, ಈ ಥರ ಸ್ಪ್ರೇ ಬಾಟಲ್ನ ತಗೊಂಡು ಅದಕ್ಕೆ ನಾವೇನು ಶೋಧಿಸ್ಕೊಂಡಿರ್ತೀವಿ ಆ ವಾಟರ್ನ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೋದ ಮಾಡ್ಕೋಬೇಕಾಗುತ್ತೆ. ನೋಡಿ ಈಗ ನಾನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಶೋಧಿಸ್ಕೊಂಡಿರೋ ರೋಸ್ಮೇರಿ ವಾಟರ್ನ ನಾನು ಈ ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನೋಡಿ ಕಲರ್ ನೋಡ್ತಾ ಇದ್ದೀರಲ್ಲ ಹೆಂಗಿದೆ, white colour water red colour ಆಗಿದೆ, ಅಂದರೆ ಬ್ರೌನ್ ಕಲರ್ ಆಗಿದೆ. ಅಷ್ಟುವರೆಗೂ ಕುದಿಸ್ತಿ ಕುದಿಸಿದ್ರೆ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ನೋಡಿ ಈಗ ಇದಕ್ಕೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀವಿ.
ನಿಧಾನವಾಗಿ ಒಂದು ಸ್ಪ್ರೇ ಬಾಟಲ್ ತಗೊಂಡು ಅದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾವು ಮುಚ್ಚಿಡಬೇಕಾಗುತ್ತೆ. ಮಿಕ್ಕಿದ್ದನ್ನು ನಾವು ನಾನು ಹೇಳ್ದಂಗೆ ಏರ್ ಟೈಟಾಗಿರೋ ಒಂದು ಬಾಟಲ್ಗೆ ಹಾಕೋ ಶೋ ಟ್ರಾನ್ಸ್ಫರ್ ಮಾಡಿ ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ನಾವು ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಫೈನಲ್ ಆಗಿ ರೆಡಿ ಆಯಿತು. ಇದನ್ನು ನಾವು ಬಾಟಲ್ಗೆ ಹಾಕಿ ಇದನ್ನು ಯೂಸ್ ಉಪಯೋಗಿಸೋದಕ್ಕೆ ರೆಡಿ ಆಗಿದೆ. ಈ ವಾಟರು ರೋಸ್ಮೇರಿ ವಾಟರು ರೆಡಿ ಆಗಿದೆ. ಇದನ್ನು ನಾವು ಹೆಂಗೆ ಉಪಯೋಗಿಸ್ಕೋಬೇಕು, ಹೆಂಗೆ ಸ್ಪ್ರೇ ಮಾಡ್ಕೋಬೇಕು ತೋರಿಸ್ತೀನಿ ಬನ್ನಿ.
ಓಕೆ ಫ್ರೆಂಡ್ಸ್, ಈ ಈ ವಾಟರ್ನ ನಾವು ಪ್ರಿಪೇರ್ ಮಾಡ್ಕೊಂಡ್ವಿ ಅಲ್ವಾ, ಇವಾಗ ನಾವು ಯಾವ ಥರ ಇದನ್ನು ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಪಾರ್ಟಿಷನ್ ಮಾಡಿಸ್ಕೊಂಡು ಈ ಹೇರ್ಗೆಲ್ಲ ಈ ಥರ ಅಪ್ಲೈ ಮಾಡಬೇಕಾಗುತ್ತೆ. ತುಂಬ ಈಸಿ ಫ್ರೆಂಡ್ಸ್, ಮನೇಲೇ ನಾವು ತುಂಬ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಒಂದು ಟೂ ವೀಕ್ಸಲ್ಲಿ ಕಂಟಿನ್ಯೂಯಸ್ ಆಗಿ ನಾವು ಮಾಡ್ಕೊಳ್ತಾ ಬಂದರೆ ಟೂ ವೀಕ್ಸಲ್ಲಿ ನಮಗೆ ರಿಸಲ್ಟ್ ಬರುತ್ತೆ. ನಾನು ಆಲ್ರೆಡಿ ಇದರ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ, ಬಟ್ ಆವಾಗ ನಾನು ವೀಡಿಯೋ ಮಾಡಿರಲಿಲ್ಲ ಇದ್ರ ಬಗ್ಗೆ. ಸೊ ಈಗ ಇದರೆಲ್ಲ ರಿವ್ಯೂ ಇರೋದ್ರಿಂದ, ರಿಸಲ್ಟ್ ಬಂದಿರೋದ್ರಿಂದ ನಾನು ಈಗ ಈ ವಾಟರ್ನ ಪ್ರಿಪೇರ್ ಮಾಡಿ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಈ ವಾಟರ್ನ ನೀವು ಇದು ಮಾ ಅಪ್ಲೈ ಮಾಡಿದ್ಮೇಲೆ, ಸ್ಪ್ರೇ ಮಾಡಿದ ಮೇಲೆ ಜೆಂಟಲ್ ಮೆಸ ಮಸಾಜ್ ಮಾಡಬೇಕಾಗುತ್ತೆ. ಜೆಂಟಲಾಗಿ ಮಸಾಜ್ ಮಾಡಿಕೊಂಡು ಫ್ರೆಂಡ್ಸ್, ಇನ್ನೊಂದು ನಿಮಗೆ ಇನ್ಫಾರ್ಮೇಷನು, ಈ ವಾಟರ್ನ ನೀವು ಅಪ್ಲೈ ಮಾಡಿದ್ಮೇಲೆ ಸ್ನಾನ ಮಾಡಬೇಕಪ್ಪ, ಇದು ತುಂಬ ಇದಾಗಿರುತ್ತೆ, ತುಂಬ ವಾಸನೆ ಬರುತ್ತೆ, ಆ ಥರ ಏನು ಪ್ರಾಬ್ಲಮ್ಸ್ ಇಲ್ಲ. ಇದರ ಅರೋಮ ಕೂಡ ತುಂಬ ಚೆನ್ನಾಗಿರುತ್ತೆ, ಏನು ಕೆಟ್ಟದಾಗಿ ಸ್ಮೆಲ್ ಬರೋದಿಲ್ಲ. ಸೊ ನೀವು ಹೇರ್ ವಾಶ್ ಮಾಡಬೇಕಾಗಿರೋ ಅಗತ್ಯ ಇರೋದಿಲ್ಲ. ಸುಮ್ಮನೆ ಸ್ಪ್ರೇ ಮಾಡಿಬಿಟ್ಟು ನಿಮಗೆ ನೈಟ್ ಸ್ಪ್ರೇ ಮಾಡಿಕೊಂಡು ಬೆಳಗ್ಗೆ ಹೇರ್ ವಾಶ್ ಮಾಡ್ಬೋದು. ಬೆಳಗ್ಗೆ ಹೇರ್ ವಾಶ್ ಮಾಡ್ಕೋಬೋದು ಫ್ರೆಂಡ್ಸ್.
ನಾವು ನಮ್ಮ ಕೈಯಾರ ಮಾಡಿಕೊಂಡು ನಮಗೆ ಹೆಲ್ತ್ ಕೇರ್ ಮಾಡ್ಕೊಳ್ಳೋದು, ಹೇರ್ ಕೇರ್ ಮಾಡ್ಕೊಳ್ಳೋದು, ಸ್ಕಿನ್ ಕೇರ್ ಮಾಡ್ಕೊಳ್ಳೋದು ಎಲ್ಲ ತುಂಬ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಸಿಗುತ್ತೆ. ಆಮೇಲಿಂದ ಕಡಿಮೆ ಬಜೆಟಲ್ಲಿ, ಲೋ ಬಜೆಟಲ್ಲಿ ನಾವು ಇದನ್ನೆಲ್ಲ ಮಾಡಿಕೊಂಡು ಮಾಡ್ಕೋಬೋದಾಗುತ್ತೆ. ನಮ್ಮ ಹೇರ್ಗೂ ಕೂಡ ಈ ವಾಟರ್ನ ಸ್ಪ್ರೇ ಮಾಡ್ಕೋಬೋದು. ಈ ಥರ ಈವನಾಗಿ ಎಲ್ಲ ಕಡೆಯೂ ಸ್ಪ್ರೇ ಮಾಡಿ ಜೆಂಟಲಾಗಿ ಮಸಾಜ್ ಮಾಡಿ ನಾವು ತುಂಬ ಒಳ್ಳೆ ರಿಸಲ್ಟ್ ಅಂತೂ ಇದೆ ಇದು. ಸ್ವಲ್ಪ ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ ಫ್ರೆಂಡ್ಸ್, ಅಷ್ಟೇ ಪೇಷನ್ಸಿಂದ ಮಾಡಬೇಕು. ರೋಸ್ಮೇರಿ ಅಂತೂ ಇವಾಗ ತುಂಬ ವೈರಲ್ ಆಗ್ತಿರೋ ಪ್ರಾಪರ್ಟಿ ಅಂತಲೇ ಹೇಳ್ಬೋದು. ಅದರ ಆಯಿಲ್ ಆಗಿರ್ಬೋದು, ಈಗ ಪರ್ಫ್ಯೂಮ್ ಕೂಡ, ರೋಸ್ಮೇರಿ ಪರ್ಫ್ಯೂಮ್ಸ್ ಕೂಡ ಬಂದ್ಬಿಟ್ಟಿದೆ ಮಾರ್ಕೆಟ್ಗೆ ಅಂತಲೇ ಹೇಳ್ಬೋದು. ತುಂಬ ಏರ್ ಕೇರಲ್ಲಿ ಇದು ತುಂಬ ಒಳ್ಳೆ ಕೆಲ್ ರಿಸಲ್ಟ್ ಕೊಡುತ್ತೆ. ನಾನು ತುಂಬ ರಿವ್ಯೂಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು ನೋಡಿ ನನಗೆ ನಾನು ಉಪಯೋಗಿಸಿ ನನಗೆ ಒಳ್ಳೆ ರಿಸಲ್ಟ್ ಬಂದ ಮೇಲೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ತುಂಬ ಒಳ್ಳೆ ರಿಸಲ್ಟ್ ಇದೆ, ತುಂಬ ಒಳ್ಳೆಯ ಇದಿದೆ ಈ ರೋಸ್ಮೇರಿ ವಾಟರ್. ಇವನ್ ಎಲ್ಲ ಕಡೆಯೂ ನೀವು ಸ್ಪ್ರೇ ಮಾಡಿ ನಂತರ ಅದೇ ನೀವು ಸ್ನಾನ ಮಾಡಬೇಕು, ಹೇರ್ ವಾಶ್ ಮಾಡಬೇಕು ತಕ್ಷಣ ಅಂತ ಏನಿಲ್ಲ ಫ್ರೆಂಡ್ಸ್. ನೀವು ನೈಟ್ ಅಪ್ಲೈ ಮಾಡಿಕೊಂಡು ನಂತರ ಹೇರ್ ವಾಶ್ ಮಾಡ್ಕೊಬೋದು. ತುಂಬ ಒಳ್ಳೆ ರಿಸಲ್ಟ್ ಇದೆ ಇದು. ಎಲ್ಲ ಕಡೆ ಈವನ್ನಾಗಿ ಸ್ಪ್ರೇ ಆದಮೇಲೆ ಈ ಥರ ಜೆಂಟಲ್ ಮಸಾಜ್ ಮಾಡಿಬಿಟ್ಟು ಎಲ್ಲ ಕಡೆ ನೀವು ಬೇರೆ ಯಾವ್ದು ಕೆಲಸ ಇದೆ ಮುಗಿಸ್ಕೋಬೋದು. ಟೂ ತ್ರೀ ಇಲ್ಲಪ್ಪ ನಾವು ಹೇರ್ ವಾಶ್ ಮಾಡಲೇಬೇಕು ಅಂದರೆ ಒಂದು ಎರಡರಿಂದ ಮೂರು ಗಂಟೆ ಬಿಟ್ಟು ಡ್ರೈ ಹೇರ್ ವಾಶ್ ಮಾಡ್ಕೋಬೋದು. ಹೇರ್ ವಾಶ್ ಮಾಡಲಿಲ್ಲ ಅಂದರೂ ಏನು ತೊಂದರೆ ಇಲ್ಲ. ಬೆಸ್ಟ್ ಅಂದರೆ ನೈಟು ಸ್ಪ್ರೇ ಮಾಡಿ ನಾವು ಮಾ ಬೆಳಗ್ಗೆ ಎದ್ದು ಹೇರ್ ವಾಶ್ ಮಾಡೋದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್.
ನೀವು ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ, ತುಂಬ ಒಳ್ಳೆ ರಿಸಲ್ಟ್ ಇದೆ ಫ್ರೆಂಡ್ಸ್, ಟ್ರೈ ಮಾಡಿ ನೀವು ಕೂಡ. ಈ ಏರ್ ಇದು ತುಂಬ ಏನು ಏನು ಮಹಾ ಕಾರ್ಯ ಮಾಡಬೇಕು ಅಂತ ಇಲ್ಲ, ತುಂಬಾ ಈಸಿಯಾಗಿ ನಾವು ಏರ್ ವಾಶ್ನ ಮಾಡ್ಕೋಬೋದು. ಮನೇಲೇ ಮನೇಲೇ ಈ ವಾಟರ್ ಸ್ಪ್ರೇನ ಮಾಡ್ಕೋಬೋದು. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ರೋಸ್ಮೇರಿ ವಾಟರ್ನ ಯಾವ ರೀತಿ ಪ್ರಿಪೇರ್ ಮಾಡಿಕೊಂಡು ಮನೇಲೇ ನಾವು ಏರ್ ಕೇರ್ನ ಮಾಡ್ಕೋಬೋದು ಅಂತ. ಈ ಇನ್ಫಾರ್ಮೇಷನ್ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನ ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನಷ್ಟು ನನ್ನ ವಿಡಿಯೋಗಳಿಗಾಗಿ, ಹೊಸ ಹೊಸ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.